ದೇವಿ ಓಡಿ ಭರತನಿಗೆ ಉಳಿತು ರಾಮನ ವನವಾಸ. ಕೈಕ ಬೇಡ ಕೈಕ, ಬೇಡ ಕೈಕ, ಬೇಡ ಕೈಕ. ಉಳಿತು ರಾಮನ ವನವಾಸವ. ಧರ್ಮ ಕೈಕ, ನನ್ನ ರಾಮನು, ನನ್ನ ರಾಮನು
ನಿಮ್ಮ ರಾಮನು, ಆಹಾ, ನಿಮ್ಮ ರಾಮನೇ.
ಸತ್ಯ ಧರ್ಮ ಸುಗುಣಾಭಿರಾಮನು
ಅಬ್ಬಬ್ಬಾ,
ಬೇಡ ಕೈಕ ಬೇಡ, ಹಿಡಿದ ಹಠವನ್ನು ಸಾಧಿಸಿ ಚಂಡವಾಡಿಬೇಡ, ಬೇಡ. ಓ ರಾ ನಿನ್ನ ಇಚ್ಛೆಯಂತೆ ಭರತನಿಗೆ ಪಟ್ಟಾಭಿಷೇಕ ಮಾಡುವೆನು. ರಾಮಚಂದ್ರನ ವನವಾಸವನ್ನು ತಪ್ಪಿಸು ಕೈಕ. ಇದೋ ನಿನಗೆ ಕರಮುಗಿದು ಬೇಡುವೆನು ಕೈಕ.
ಪ್ರಾಣೇಶ್ವರ, ಅದೆಂದಿಗೂ ಸಾಧ್ಯವಿಲ್ಲ.
ಏ
ನಡೆಸಿಕೊಡುವುದಾದ್ರೆ ನಡೆಸಿಕೊಡಿ, ಇಲ್ಲ ಎಂದರೆ ಇಲ್ಲ ಎಂದು ಹೇಳಿಬಿಡಿ. ಸೂರ್ಯ ವಂಶದ ಅರಸರು ಆಡಿದ ಮಾತಿಗೆ ತಪ್ಪಿದರೆಂದು ಇಡೀ ನಾಡಿಗೆ ಡಂಗೂರವನ್ನು ಸಾರುವೆನು.
ಛೀ ಗುಲಗಾತಿ, ನೀನು ರಾಮನ ಮೇಲಿಟ್ಟಿದ್ದ ಪ್ರೀತಿ ವಿಶ್ವಾಸಗಳೆಲ್ಲವೂ ಏನಾದವು ಕೈಕ, ಏನಾದವು?
ಏನಾದರೆ ಎಲ್ಲ ನಿಮ್ಮ ಕಪಟ ನಾಟಕದಲ್ಲಿ
ಛೀ ಗುಲಗಾತಿ. ನನ್ನದು ಕಪಟ ನಾಟಕವೇ, ನನ್ನದು ಕಪಟ ನಾಟಕವೇ. ನಾನು ನಿನ್ನ ಮೇಲಿಟ್ಟಿದ್ದ ಪ್ರೀತಿ ವಿಶ್ವಾಸಗಳಿಗೆ ತಕ್ಕ ಪ್ರಾಯಶ್ಚಿತ್ತವಾಯಿತು ಕೈಕ. ಏನು ನಾಳೆಯಲ್ಲ, ಈ ಅಯೋಧ್ಯೆಯನ್ನೇ ನುಂಗಲು ಬಂದಿರುವ ಮಹಾಮಾರಿ. ನಿನ್ನ ಮುಖವನ್ನು ನನಗೆ ತೋರಿಸಬೇಡ, ಹೊರಟು ಹೋಗು.
ಮಹಾರಾಜರಿಗೆ ಜಯವಾಗಲಿ.
ಅಯ್ಯೋ ರಾಮಚಂದ್ರ,
ಶ್ರೀರಾಮಚಂದ್ರ ಪಟ್ಟಾಭಿಷೇಕ ಸಕಲವೂ ಸಿದ್ಧವಾಯಿತು. ವರಿಷ್ಠ ಮಹರ್ಷಿಗಳು ನಿರ್ಧರಿಸಿದಂತೆ ನಿಮ್ಮ ಆಗಮನವನ್ನು ನಿರೀಕ್ಷಿಸಿರುವರು.
ರಾಮಚಂದ್ರ,
ನಿಲ್ಲಿಸು ಮಂತ್ರ. ಮಹಾರಾಜರು ಸಹ ಅದನ್ನೇ ಆಲೋಚಿಸುತ್ತಿರುವರು. ಹೋಗು, ರಾಮಚಂದ್ರನನ್ನು ಇಲ್ಲಿಗೆ ಬರಮಾಡು.
ಆಜ್ಞೆ ತಾಯಿ.
ಬೇಡ ಕೈಕ.
ಬೇಡ, ರಾಮನನ್ನು ಮಾತ್ರ ಇಲ್ಲಿಗೆ ಬರಮಾಡಬೇಡ ಕೈಕ. ಅಯ್ಯೋ ನಿನಗೆ ಕರಮುಗಿದು ಬೇಡುವೆ.
ಪ್ರಾಣೇಶ್ವರ, ಈ ನಿಮ್ಮ ಗೋಳಾಟವನ್ನು ನೋಡಲು ಸಾಧ್ಯವಿಲ್ಲ, ಸುಮ್ಮನೆ.
ಛೀ! ನನ್ನ ಅವಯವಗಳು ವಯೋಧರ್ಮವನ್ನು ಬೇರೆ ಮೀರಿ ಹೋಗುತ್ತಿವೆ. ಅಸ್ತ್ರವು ಶಸ್ತ್ರದ ಕಡೆ ನುಗ್ಗುತ್ತಿದೆ. ತಪೋಂಸಕ್ರದಾತಿಥ್ಯಾದ ನಿನ್ನನ್ನು ಹೀಗೆ ಉಳಿಸಿದ್ದೆ ಆದರೆ ಈ ಅಯೋಧ್ಯೆಯಲ್ಲಿರುವ ಪುಣ್ಯಶೀಲೆಯರೆಲ್ಲರಿಗೂ ನನ್ನ ಕೂಲಿಯೇ ಪ್ರಾಪ್ತವಾಗುವುದು. ಆದ್ದರಿಂದ ಆದ್ದರಿಂದ ನಿನ್ನ ಕೊಂದು ನನ್ನ ಪಾಪವನ್ನು ಶಮನ ಮಾಡಿಕೊಳ್ಳುವೆ. ಅಯ್ಯೋ ರಾಮಚಂದ್ರ,
ಸಮಾಧಾನರಾಗಿ ಜನಕ, ಸಮಾಧಾನರಾಗಿ.
ರಾಮಚಂದ್ರ, ರಾಮಚಂದ್ರ,
ಅಮ್ಮ, ಇದೇನು ತಾಯಿ, ಈ ದಿನ ಜನಕನ ರೀತಿಯೇ ಬೇರೆಯಾಗಿರುವುದಲ್ಲ, ಕಾರಣವೇನಮ್ಮ?
ನಿಮ್ಮ ತಂದೆಯವರು ಆಡಿದ ಮಾತನ್ನು ನೆರವೇರಿಸಲಾರದೆ ಪಾಪ ಈ ರೀತಿ ಅಳುತ್ತಿರುವುದು.
ಸೂರ್ಯವಂಶದ ಅರಸರು ಆಡಿದ ಮಾತಿಗೆ ತಪ್ಪುವರೇ? ನಿನ್ನ ಮನದ ಅದಾವ ಅಭಿಷ್ಟವನ್ನು ನೆರವೇರಿಸಲಾರದೆ ನಮ್ಮ ಜನಕನು ಈ ರೀತಿ ವ್ಯಥಪಡುತ್ತಿರುವನು. ಹೇಳುತ್ತಾಯಿ, ಅದನ್ನು ನಡೆಸಿಕೊಡಲು ನಾನು ಸಿದ್ಧನಿದ್ದೇನೆ.
ತಂದೆಗೆ ಹೇಳಿದ್ದಕ್ಕೆ ಇಷ್ಟ ಆಯ್ತು, ಇನ್ನು ಮಗನಾದ ನಿನಗೆ ಹೇಳಿದ್ರೆ ಇನ್ನೆಷ್ಟಾಗುವುದು? ಬೇಡ ಬಿಡು ರಾಮ, ನಿನಗೇಕೆ ಆ ವಿಚಾರ?
ಅಮ್ಮ, ನೀನು ಎಂದೂ ನನ್ನ ಬಗ್ಗೆ ಈ ರೀತಿ ಅನುಮಾನ ಪಟ್ಟವಳಲ್ಲ. ಆದರೆ ಇಂದೇಕೋ ಕಾಡೆನಲ್ಲ. ಅಮ್ಮ, ಭಗವಾನ್ ಸೂರ್ಯದೇವನ ಆಣೆಯಾಗಿಯೂ ನಿನ್ನ ಮನದ ಅಭಿಷ್ಟವನ್ನು ನೆರವೇರಿಸಿಕೊಡಲು ನಾನು ಸಿದ್ಧನಿದ್ದೇನೆ. ಹೇಳ್ತಾಯಿ,
ಹಿಂದೆ ದೇವಾಸುರರ ಯುದ್ಧದ ಕಾಲದಲ್ಲಿ ನಾನು ಮಾಡಿದ ಸಾಹಸಕ್ಕೆ ಮೆಚ್ಚಿ ನಿಮ್ಮ ತಂದೆಯವರು ನನಗೆ ಎರಡು ವರಗಳನ್ನು ಕೊಟ್ಟಿದ್ದರು. ಅದನ್ನು ನಾನೀಗ ಕೇಳಿಕೊಂಡೆನು.
ಈ ಅಲ್ಪವಾದ ವಿಚಾರಕ್ಕೆ ಏನೆಂಬುದಾಗಿ ಕೇಳಿಕೊಂಡರು ತಾಯಿ?
ಮೊದಲನೆಯ ವರಕ್ಕೆ ನಿನಗೆ ಏರ್ಪಡಿಸಿರುವ ಪಟ್ಟಾಭಿಷೇಕವನ್ನು ತಪ್ಪಿಸಿ ನನ್ನ ಮಗನಾದ ಭರತನಿಗೆ ಪಟ್ಟಾಭಿಷೇಕವಾಗಬೇಕೆಂದು.
ಈ ಅಲ್ಪವಾದ ವಿಚಾರಕ್ಕೆ ನಮ್ಮ ಜನಕನು ಇಷ್ಟೊಂದು ವ್ಯಥಪಡಬೇಕೆ? ಅಮ್ಮ, ನಾನು ನನ್ನ ತಮ್ಮ ಭರತನ, ನಾವಿಬ್ಬರು ದಶರಥ ಚಕ್ರವರ್ತಿಯ ಪುತ್ರರೇ ಅಲ್ಲವೇನಮ್ಮ? ಈ ನೆಲವನ್ನ ನಾನಾಳಿದರೇನು, ನನ್ನ ಸಹೋದರ ಭರತನಾಳಿದರೇನು? ಮುನ್ನ ಶತಕೋಟಿ ರಾಯರಾಳಿದ ಈ ನೆಲವನ್ನು ಹಿಂದಿನವರಂತೆಯೇ ನಾವು ಒಂದು ದಿನ ಬಿಟ್ಟು ಹೋಗಲೇಬೇಕಲ್ಲವೇ ತಾಯಿ? ನನಗೆ ಬಹಳ ಸಂತೋಷ, ನನಗೆ ಒಪ್ಪಿಗೆ ಇರುವುದು ತಾಯಿ. ಭರತನಿಗೆ ಪಟ್ಟಾಭಿಷೇಕವಾಗಲಿ. ಇನ್ನು ನಿಮ್ಮ ಎರಡನೇ ವರ ಯಾವುದು ತಾಯಿ?
ಎರಡನೆಯವರೆಗೆ ನೀನು ಹದಿನಾಲ್ಕು ವರ್ಷಗಳ ಕಾಲ ಪುರಪ್ರವೇಶವನ್ನು ಮಾಡದೆ ಮುನಿ ವೃತ್ತಿಯಿಂದ ಅರಣ್ಯ ವನವಾಸಕ್ಕೆ ಹೋಗಬೇಕು.
ಸಾಮ್ರಾಜ್ಯ ಸಾಮ್ರಾಜ್ಯ ಭಾರತ ಧರಿಪುರಂಗ ಮಾತೆ ಅಮ್ಮ.